Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗೇ ಇರುತ್ತೆ. ಇದು ಶನಿವಾರ ಮತ್ತು ಭಾನುವಾರ ಎರಡರದ್ದು ದಿನದ್ದು ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸ್ಯಾಟರ್ಡೆ ಸಂಡೇ ಬಂದರೆ ನಮಗೊಂಥರ ತುಂಬ ಖುಷಿ. ಎಲ್ಲರ ಮನೇಲೂ ಮೋಸ್ಟ್ಲಿ ಲೇಟಾಗಿ ಎದ್ಬಿಟ್ಟು ಡೇನ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಮಗೆ ಜಾಸ್ತಿ ಸ್ವಲ್ಪ ಟೈಮ್ ಸಿಗಲಿ, ಸೋಮು ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಮನೇಲಿ ತುಂಬ ಬೇಗ ಎದ್ದೇಳ್ತೀವಿ ಸ್ಯಾಟರ್ಡೆ ಸಂಡೇ. ಆನೆಸ್ಟ್ಲಿ ಹೇಳ್ಬೇಕಂತಂದರೆ ಸೋಮು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಎವ್ರಿ ಸ್ಯಾಟರ್ಡೆ ಸಂಡೇ ಬಂದಿದ ತಕ್ಷಣ ಅವ್ರಿಗೆ ಏನೋ ಒಂಥರ ಬೆಳಗ್ಗೆ ಬೇಗ ಎದ್ಬಿಟ್ಟು ಏನಾದ್ರು ಒಂದು ಫ್ರೆಶ್ಶಾಗಿ ಸ್ಟಾರ್ಟ್ ಮಾಡೋಣ ಡೇನ ಅಂತ ಅವ್ರಿಗೆ ಒಂಥರ ಖುಷಿಯಾಗ್ಬಿಡುತ್ತೆ. ಕಾಫಿಗೆ ಹೋಗೋಣ ಬಾ ಅಂತ ಕರೀತಾರೆ. ಅಂದರೆ ಹೊರಗಡೆ ಇಲ್ಲಿ ಯಾವ್ದಾದ್ರು ಒಂದು ಹೋಟ್ಲಲ್ಲಿ ಒಂದು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಬರೋಣ ಬಾ ಅಂತ ಕರೀತಾರೆ. ಅನ್ಫಾರ್ಚುನೇಟ್ಲಿ ಇವತ್ತು ನನ್ನ ಮಗಳು ಕೂಡ ಎದ್ಬಿಟ್ಟಿದ್ಲು ಅಷ್ಟು ಬೇಗ. ಯೂಶ್ವಲಿ ಅವಳು ಏಯ್ಟ್ ಥರ್ಟಿ ಮೇಲೆ ಎದ್ದೊಳ್ತಾಳೆ, ಏಯ್ಟ್ ತರ್ಟಿ ನೈನ್ ಹಾಗೆ ಎದ್ದೊಳ್ತಾಳೆ. ಬಟ್ ಅವತ್ತೇನೋ ಗೊತ್ತಿಲ್ಲ, ನಾವು ಹೊರಡೋಕ್ಕೂ ಪಟ್ಟ ಎದ್ಬಿಟ್ಲು ಅವಳು. ಅದಕ್ಕೆ ಇನ್ನೇನು ಮಾಡೋದು, ಪಾಪಣ್ಣಿನೂ ಕರ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅವಳನ್ನು ಕರ್ಕೊಂಡು ಹೊರಟ್ವಿ ನಾವು. ಯೂಶ್ವಲಿ ಅವಳನ್ನ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಕೇಳ್ತಾರೆ, ನೀವು ಯಾಕೆ ಅವಳಿಗೆ ಕರ್ಕೊಂಡು ಹೋಗಲ್ಲ, ಯಾಕೆ ಅವಳಿಗೆ ಕರ್ಕೊಂಡು ಹೋಗಲ್ಲ ಹೊರಗಡೆ ಅಂತ ಹೇಳಿಬಿಟ್ಟು. ಆಮೇಲೆ ಒಂದಿನ ಅಂಕಲ್ ಆಂಟಿ ಜೊತೆಗೆ, ಸರಿ ಅಂಕಲ್ ನಾನು ಅವಳನ್ನ ಕರ್ಕೊತೀನಿ, ನೀವು ಅವಳನ್ನ ಎತ್ಕೋಬೇಕು, ಹಾಗಿದ್ರೆ ಮಾತ್ರ ನಾನು ಕರ್ಕೊಂಬರ್ತೀನಿ ಅವಳನ್ನ ಅಂತ ಹೇಳ್ಬಿಟ್ಟು ಒಂದಿನ ಕರ್ಕೊಂಡು ಹೋದ್ವಿ ಇವಳನ್ನ ಪಾಪುನ ಜೊತೆಗೆ, ಆಯಿತಾ. ಇವಳಿಗೆ ಏನು ಅಭ್ಯಾಸ ಆಗಿದೆ ಅಂದರೆ, ಅವಾಗಿಂದನೂ ನಾವು ಅವಳನ್ನ ಎತ್ಕೊಳ್ದೆ ಎತ್ಕೊಳ್ದೆ ಓಡಾಡಿಸ್ಬಿಟ್ಟಿದ್ದೀವಿ. ಮುಂಚೆಯಿಂದ ಪುಟ್ಟ ಮಗು ಇದ್ದಾಗಿಂದ ಅವಳನ್ನ ನಾವು ಜಾಸ್ತಿ ಎತ್ಕೊತಾ ಇರಲಿಲ್ಲ, ಆ ಥರ ಅವಳು ರೂಢಿ ಮಾಡಿಬಿಟ್ವಿ. ಈಗ ಏನಾಗಿದೆ ಅಂದರೆ, ನಾವು ಎಷ್ಟೇ ಅವಳನ್ನ ಎತ್ಕೊಳ್ಳೋಕೆ ಹೋದರೂ, ಅವಳನ್ನ ಎಷ್ಟೇ ದೂರ ನಡೆಸ್ತಾ ಇದ್ರೂ ಅವಳು ಮತ್ತೆ ನಮ್ಮನ್ನು ನಮ್ಮ ಹತ್ರ ಎತ್ಕೊಳ್ಳೋಕೆ ಬಿಡಲ್ಲ. ಬಿಡಬೇಕು, ರೋಡ್ ಮೇಲೆ ಬಿಡಬೇಕು, ಅವಳ ಪಾಡ್ಗೆ ಅವಳು ಓಡ್ತಾ ಇರಬೇಕು, ಓಡ್ತಾ ಇರಬೇಕು, ಓಡ್ತಾ ಇರ್ಬೇಕು. ನಾವು ಜಸ್ಟ್ ಅವಳ ಹಿಂದೆ ನಿಂತ್ಕೋಬೇಕಷ್ಟೆ. ಅವತ್ತು ಅಂಕಲ್ ಆಂಟಿ ಅವತ್ತು ನಮ್ಗೆ ಹಂಗಂದರು, ಇದು ಇವಾಗ ಗೊತ್ತಾಯಿತು ನನಗೆ ನೀವು ಯಾಕೆ ಇವಳನ್ನ ಕರ್ಕೊಂಡು ಹೋಗಲ್ಲ ಹೊರಗೆ ಅಂತ. ಒಬ್ಬರೇ ಅವಳು ಹೆಂಗೆ ಅಂದರೆ ಬಿಟ್ಟು ಬಿಟ್ಟು ಸುಮ್ಮನೆ ಹೋಗ್ತಾ ಇರ್ತಾಳೆ, ಮೇಯ್ನ್ ರೋಡ್ ಅನ್ನಲ್ಲ ಎಲ್ಲೋ ಅನ್ನಲ್ಲ, ಸುಮ್ಮನೆ ಹೋಗ್ತಾ ಇರ್ತಾಳೆ. ಭಯ ಆಗುತ್ತೆ ಒಂದೊಂದು ಸರಿ ನಮಗೆ. ಹಾಗಾಗಿ ನಾವು ಜಾಸ್ತಿ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಲ್ಲ. ಎಸ್ಪೆಷಲಿ ಇವಾಗ ಕಾಲು ಸ್ವಲ್ಪ ಸ್ಟ್ರೆಂತ್ ಬಂದಿರುತ್ತೆ, ಈ ಟೈಮಲ್ಲಿ ತುಂಬ ಕಷ್ಟ ಮಕ್ಕಳನ್ನ ಹಿಡಿಯೋದು. ಇನ್ನೊಂದು ಹೆಂಗೆ ಅಂದರೆ, ಅವಳನ್ನ ಯಾರಾದರೂ ಇಟ್ಕೊಂಡು ಅವಳ ಹಿಂದೆನೇ ಇದ್ದು ಫಸ್ಟ್ ಅವ್ರದ್ದು ಊಟ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ then ನಮ್ಮದು ಮಾಡ್ಕೊಳ್ಳೋ ಥರ ನಮಗೆ ಹೊರಗಡೆ ಹೋದಾಗ ಹಾಗಾಗುತ್ತೆ. ಬಟ್ ಅವತ್ತು ಮಾತ್ರ ಎತ್ಕೊಂಡೇ ಇದ್ದೆ. ಸೋಮು ನೀವೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ, ಅದಾದಮೇಲೆ ನಾನು ಕುಡಿತೀನಿ ಕಾಫಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಆರಾಮಾಗಿ ಕಾಫಿ ಎಲ್ಲ ಕುಡ್ಕೊಂಡು ಹಾಗೆ ಬರ್ತಾಯಿದ್ವಿ. ದಾರಿಯಲ್ಲಿ ಬರುವಾಗ ಒಂದು ಮರ ತುಂಬ ಫುಲ್ಲು ನಲ್ಲಿಕಾಯಿ ಬಿಟ್ಟಿತ್ತು. ಬಟ್ ತಿಂದು ನೋಡಿದ್ರೆ ಫುಲ್ ಕಹಿ, ಯಾಕಂದರೆ ಇನ್ನೂ ಚಿಕ್ಕದಿತ್ತು. ಹಾಗಾಗಿ ಇನ್ನೊಂದು ದಿನ ಬರೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಬಂದ್ವಿ. ಎಷ್ಟೊಂದು ಮರದಲ್ಲಿ ಆ ಥರ ನಲ್ಲಿಕಾಯಿ ಬಿಟ್ಟಿತ್ತು, ಇಲ್ಲಿ ಯಾರೂ ಕಿತ್ಕೊಂಡು ತಿನ್ನಲ್ಲ, ಸುಮ್ಮನೆ ಹಾಗೆ ಮರದ ಎಲೆ ಎಲೆಗೂ ಇತ್ತು ಅದು, ಅಷ್ಟು ಚೆನ್ನಾಗಿತ್ತು.
ಹಿಂಗಿದೆ.
ಹಾಂ, ಹಿಂಗೆ ಇರೋದಿದು.
ಹೌದಾ?
ಅವ್ವ ಇಡೀ ಮರದ ಫುಲ್ಲು ಬಿಟ್ಟಿದೆ.
ಒಂದ್ ಕೋಲ್ ಇದ್ದಿದ್ರೆ ಒಡ್ದು ಬೀಳ್ಸ್ಕೊಬೋದಾಗಿತ್ತು.
ಅಲ್ಲಿ ನಮ್ಮ ಮನೆಗೆ ಗ್ರಾಸರಿ ಶಾಪಿಂಗ್ ಬೇಕಿತ್ತು. ಎನಿವೇಸ್ ಇವಾಗ ಹಬ್ಬದ ವೀಕ್ ಅಲ್ವಾ, ಒಂದು ಸ್ವಲ್ಪ ಜಾಸ್ತಿ ಐಟಮ್ಸ್ಗಳು ತೊಗೊಂಡು ಬಂದು ಇಟ್ಕೋಬೇಕು. ಆ್ಯಂಡ್ ಈ ಸ್ಯಾಟರ್ಡೆ ಸಂಡೇ ನಾನು ಆ್ಯಂಡ್ ಸೋಮು ಕಂಪ್ಲೀಟಾಗಿ ಬ್ಯುಸಿ ಇರ್ತೀವಿ. ಅದಕ್ಕೆ ಅದಕ್ಕೂ ಮುಂಚೆ ಏನೇನಾಗುತ್ತೋ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾವು ಆ ಗ್ರಾಸರಿ ಶಾಪಿಂಗಿಗೆ ಡಿ ಮಾರ್ಟಿಗೆ ಹೋದ್ವಿ. ಡಿ ಮಾರ್ಟಲ್ಲಿ ನಮಗೆ ಕಂಫರ್ಟಬಲ್ಲು, ಅಲ್ಲೇ ನಾವು ಎಲ್ಲ ಬೈ ಮಾಡೋದು. ಆಲ್ಮೋಸ್ಟ್ ನಾವು ಎರಡು ತಿಂಗ್ಳಿಗೆ ಒಂದು ಸರಿ ಶಾಪಿಂಗ್ ಮಾಡ್ತೀವಿ. ಅದಕ್ಕೆ ನಮ್ಮ ಮುಂಚೆ ಏನು ಖಾಲಿ ಆಗಲ್ಲ ಅಂಥ ಐಟಮ್ಸ್ಗಳು ಏನು ಅಷ್ಟೊಂದೇನು ಖಾಲಿ ಆಗಲ್ಲ ನಮ್ಮ ಮನೇಲಿ. ಟೂ ಮಂತ್ಸ್ ಒನ್ಸ್ ನಾವು ಶಾಪಿಂಗ್ನ ಮಾಡ್ಕೊಳ್ತೀವಿ. ಬಟ್ ನಮ್ಮ ಮನೇಲಿ ಏನಂದರೆ ಒಂದು ಸ್ವಲ್ಪ ಬಾತ್ರೂಮ್ ಐಟಮ್ಸ್ಗಳು ಸ್ವಲ್ಪ ಜಾಸ್ತಿ ಖಾಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಾತ್ರೂಮ್ ಐಟಮ್ಸು ನಾನು ಸ್ವಲ್ಪ ತುಂಬ ಕ್ಲೀನ್, ತುಂಬ ಹೈಜೀನ್ನ ನನಗೆ ಮೇಂಟೈನ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ನನಗೆ every three four days once ಆದ್ರೂ, ಫೋರ್ ಡೇಸು ಎಕ್ಸ್ಟೆಂಡ್ ಆಗಲ್ಲ, ಎವ್ರಿ ತ್ರೀ ಡೇಸ್ ಒನ್ಸ್ ನಾನು ಬಾತ್ರೂಮ್ ಡೀಪ್ ಕ್ಲೀನ್ ಮಾಡ್ತೀನಿ. ಹಾಗಾಗಿ ನನಗೆ ಬಾತ್ರೂಮ್ ಐಟಮ್ಸ್ಗಳು ತುಂಬ ಬೇಗ ಖಾಲಿ ಆಗುತ್ತೆ ನಮ್ಮ ಮನೇಲಿ. ಮತ್ತು ನೆಲ ಎವ್ರಿ ಡೇ ನೆಲ ಒರೆಸೋದ್ರಿಂದ ಲಿಕ್ವಿಡ್ ಕಂಪಲ್ಸರಿ ಹಾಕ್ತೀವಲ್ವ, ಸೊ ಹಾಗಾಗಿ ಅದು ಕೂಡ ಖಾಲಿ ಆಗುತ್ತೆ. ಮತ್ತು ಶಾಂಪೂ ಬಂದು, ಶಾಂಪೂ ನಾನೇನು ಯೂಸ್ ಮಾಡಲ್ಲ, ನನಗೆ ಬೇರೆ ಶಾಂಪೂ ಇದೆ ನನ್ನ ಹೇರಿಗೆ, because ನಂದು ಆಲ್ರೆಡಿ ಸ್ಮೂತ್ನಿಂಗ್ ಹೇರು, ಹಾಗಾಗಿ ನನಗೆ ಬೇರೆದಿದೆ. ಅಮ್ಮ ಸನ್ಸಿಲ್ಕ್ ಯೂಸ್ ಮಾಡ್ತಾರೆ, ಮತ್ತು ಸೋಮುದು ಅವ್ರದ್ದು ಬೇರೆ ಶಾಂಪೂ ಇದೆ. ಹಾಗಾಗಿ ಬಾತ್ರೂಮ್ ಐಟಮ್ಸ್ಗೆ ಮ್ಯಾಕ್ಸಿಮಮ್ ಅಮೌಂಟ್ ನಮ್ಮದು ಹೋಗೋದು ಜಾಸ್ತಿ. ಮತ್ತು ಕಾಳುಗಳು, ನಮ್ಮನೇಲಿ ಕಾಳುಗಳಿಗೆ ಜಾಸ್ತಿ ಹೋಗುತ್ತೆ. ಎಲ್ಲ ಥರದ ಕಾಳುಗಳು ತಿಂತೀವಿ. ಮತ್ತು ಇವಾಗ ಪಾಪಣಿಗೂ ಅಷ್ಟೇ, ಪಾಪುಗೆ ಎಲ್ಲ ಥರ ಕಾಳುಗಳನ್ನ ಅವಳಿಗೆ ಮಾಡಿ ಕೊಡ್ತೀವಿ. ಬೇಯಿಸಿ ಕೊಟ್ಬಿಟ್ರೆ ತಿನ್ಕೋತಾಳೆ ಅವಳು ಆರಾಮಾಗೆ. ಬೇಯಿಸ್ಕೊಟ್ರೆ ತಿಂತಾಳೆ, ನೆನೆಸಿಟ್ಬಿಟ್ಟು ಕೊಟ್ಟರೆ ತಿಂತಾಳೆ, ಹಸಿ ಕಾಳುಗಳನ್ನ ತಿಂತಾಳೆ. ಹಾಗಾಗಿ ಕಾಳು ಮತ್ತು ಆ ಥರದ್ದೆಲ್ಲ ತುಂಬ ಜಾಸ್ತಿ ತಿಂತೀವಿ ನಮ್ಮ ಮನೇಲಿ. ಹಾಗಾಗಿ ಕಾಳುಗಳಿಗೆ ಹೋಗುತ್ತೆ. ನಾನೆಲ್ಲ ಲೀಸ್ಟ್ ಮಾಡ್ಕೊಂಡು ಬಂದುಬಿಡ್ತೀನಿ. ಲೀಸ್ಟ್ ಮಾಡ್ಕೊಂಡು ಫಸ್ಟು ಏನೇನು ತೊಗೋಬೇಕು ಮೇಜರಾಗಿ ಅದನ್ನು ತೊಗೋತೀನಿ. ಆ್ಯಂಡ್ ಸ್ನ್ಯಾಕ್ಸ್ ಐಟಮ್ಗಳನ್ನ ಇಲ್ಲಿ ನಾನು ಏನೂ ಬೈ ಮಾಡಲ್ಲ, ಸುಮ್ಮನೆ ಯಾವತ್ತು ಯಾವತ್ತು ಇಟ್ಟಿರ್ತಾರೋ ಅಂತ ಹೇಳ್ಬಿಟ್ಟು ನಾನು ಸ್ನ್ಯಾಕ್ಸ್ ಐಟಮು, ಚಾಕ್ಲೇಟ್ಸು ಇಲ್ಲಿ ಏನೂ ಇರೋಲ್ಲ. ನೀವು ನೋಡಿ ಬೇಕಾದರೆ ನನ್ನ ಕಾರ್ಟ್ ಒಳಗೆ ಸ್ನ್ಯಾಕ್ಸ್ ಐಟಮ್ಗಳು ಏನೇನೂ ಇರೋಲ್ಲ. ಮನೆ ಗ್ರೋಸರೀಸ್ದು ಫಸ್ಟ್ ಏನಿರುತ್ತೆ ಅದನ್ನು ಫಸ್ಟು ಮುಗಿಸ್ಕೊಂಬಿಡ್ತೀವಿ. ಆ್ಯಂಡ್ then ಏನು ಲಾಸ್ಟಿಗೆ ಏನಾದರೂ ಇದ್ದರೆ ಮಾತ್ರ ಅದು ಪಾಪುದು ಸೋಪು ಶಾಂಪು ಎಲ್ಲನೂ ಖಾಲಿಯಾಗಿತ್ತು, ನಮ್ಮದು ಎಲ್ಲ ಖಾಲಿಯಾಗಿತ್ತು. ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಅಲ್ಲಿ ವೆನಿಲಾ ಐಸ್ ಕ್ರೀಮ್ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ವೆನಿಲಾ ಆ್ಯಂಡ್ ಚಾಕ್ಲೇಟ್ ಫ್ಲೇವರ್ದು ಇರುತ್ತೆ ಸ್ಕೂಪ್, ನಂಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ತೊಗೊಂಡು ಅದಾದಮೇಲೆ ಅಲ್ಲಿ ಪಾಪ್ಕಾರ್ನ್ ಇರುತ್ತೆ, ಟೆನ್ ರುಪೀಸ್ಗೆ ಎರಡು ಒಂದು ಪಾಪ್ಕಾರ್ನ್ ಇರುತ್ತೆ, ವೆರಿ ಫ್ರೆಶ್, ತುಂಬ ಚೆನ್ನಾಗಿರುತ್ತೆ. ಅದನ್ನು ತೊಗೊಂಡು ಹಾಗೆ ಎಕ್ಸಿಟ್ ಆಗಿಬಿಡ್ತೀವಿ ನಾವು ಅಲ್ಲಿಂದ. ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲದನ್ನು ಲೋಡ್ ಮಾಡಿ ನೀವು ನೋಡಿದ್ರೆ ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಬಾತ್ರೂಮ್ ಐಟಮೇ <laughs> ಜಾಸ್ತಿ ಇರುತ್ತೆ. ಮತ್ತು ಈ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಏನೇನಿರುತ್ತೆ ಅದೆಲ್ಲ ನಾನು ಇಲ್ಲೇ ಬೈ ಮಾಡ್ತೀನಿ. ಪಾಪುದು ಪೌಡರ್ಗಳು ಎಲ್ಲ ಇಲ್ಲೇ ಇತ್ತು, buy one get one offer ಇತ್ತು ಸುಮಾರು ಐಟಮ್ಸ್ಗಳಿಗೆ ಎಲ್ಲ ತೊಗೊಂಡು ಬಂದ್ವಿ. ನಮ್ಮನೇಲಿ ಎರಡು ತಿಂಗ್ಳಿಗೆ ಒಂದು ಸರಿ ನಾವು ಶಾಪಿಂಗ್ ಮಾಡೋದ್ರಿಂದ, ಮಿನಿಮಲ್ಲಾಗೆ ನಾವು ಮಾಡೋದ್ರಿಂದ ಎವ್ರಿ ಟೈಮ್ ನಾವು ಹೋದಾಗ ಅರೌಂಡ್ ಎಂಟರಿಂದ ಒಂಬತ್ತು ಸಾವಿರ ಶಾಪಿಂಗ್ ಮಾಡ್ತೀವಿ. ಸಮ್ಟೈಮ್ಸ್ ಏನಾದರೂ ನಾವು ಜಾಸ್ತಿ ಇನ್ನು ಅಡುಗೆ ಐಟಮ್ಸಿಗೆ ಜಾಸ್ತಿ ಇನ್ನು ಏನೇನೋ ಫ್ಯಾನ್ಸಿ ಐಟಮ್ಸ್ಗಳನ್ನ ಆ್ಯಡ್ ಮಾಡ್ತೀವಿ ಅಂತಂದರೆ it it will extend to eleven thousand to twelve ತೌಸಂಡ್ವರೆಗೂ ಎಕ್ಸ್ಟೆಂಡ್ ಆಗುತ್ತೆ.
So ಮೊನ್ನೆ ಇದೊಂದು ಹೊಸ ಡೆಸ್ಕ್ಟಾಪ್ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ, ಕರ್ವ್ ಆಗಿರೋದು.
ಅದನ್ನೆಲ್ಲ ಮಾಡಬಾರ್ದು ಗುರು.
ಏನಾಗಲ್ಲ, ನಂಗೆ ಆಡ್ತೀಯ ಒಳ್ಳೆ.
Currently login here.
ನೋಡಿ ನಮ್ಮ ಯಜಮಾನ್ರು ಎಷ್ಟು ಕಂಪ್ಯೂಟ್ರಲ್ಲಿ ಕೆಲಸ ಮಾಡ್ತಾರೆ ಅಂತ. ಒಂದು, ಎರಡು, ಮೂರು, ಅದೊಂದು ಡೆಸ್ಕ್ಟಾಪ್, ಅದರಲ್ಲೂ ಕೆಲಸ ಮಾಡ್ತಾರೆ. ನೋಡಿ ಹೆಂಗೆ ಕೂತ್ಕೊಂಡು ಕೆಲಸ ಮಾಡ್ತವ್ರೆ. ಇದೆಲ್ಲ ಅವರು ಓದೋವಂಥ ಪುಸ್ತಕಗಳು. ಒಂದಾದರೂ ಕನ್ನಡದ ಪುಸ್ತಕ ಆಯಿತಾ? ಒಂದು ಇಲ್ಲ. ಕನ್ನಡದ ಕಂದ.
ಸೆಕೆ ದೀಪ, ಫ್ಯಾನ್ ಹಾಕು ದೀಪ.
ಸೊ ಇದೊಂದು ಹೊಸದು ನಾವು ಬೈ ಮಾಡಿ ಎಷ್ಟಾಯ್ತು ಸೋಮು ಇದು ಬೈ ಮಾಡುವಾಗ?
ಕಮ್ಮಿ ದೀಪ.
ಎಷ್ಟು? ಟ್ವೆಂಟಿ ತೌಸಂಡಾ?
ಇಲ್ಲ, ಅದಕ್ಕಿಂತ ಕಮ್ಮಿ.
ಹೌದು, ಕರ್ವ್ ಆಗಿದೆ. ಇದು ಹೆಲ್ಪ್ ಆಗತ್ತಂತೆ ಆ್ಯಕ್ಚುಲಿ ಕೆಲಸ ಮಾಡುವಾಗ ಇದು ಹೆಲ್ಪ್ ಆಗತ್ತಂತೆ. ಅದಕ್ಕೇ ಈ ಥರ ಕರ್ವ್ ಆಗಿರೋದು ತೊಗೊಂಡಿದ್ದಾರೆ, ಚೆನ್ನಾಗಿರುತ್ತೆ. ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡದು ಬರುತ್ತೆ ಆ್ಯಕ್ಚುಲಿ. ನಾನು ಕೆಲವೊಬ್ರು ನೋಡಿದ್ದೀನಿ, ಬಟ್ ಅವ್ರು ಆಫೀಸಲ್ಲೂ ಯೂಸ್ ಮಾಡ್ತಾರಲ್ಲ ಅದೇ ಥರದ್ದು ಸಿಮಿಲರ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದು ತೊಗೊಂಡಿರೋದು.
ಇದು ಹೆಂಗೆ ಎಕ್ಸ್ಪ್ಲೇನ್?
It is very beautiful actually. ನೋಡಿ ಹಿಂಗೆ ಕ್ರಾಸ್ ಆಗಿರುತ್ತೆ ಗೇಮಿಂಗ್ ಡೆಸ್ಕ್ಟಾಪ್ ಅದು. ಯಾಕೆ ಟೆನ್ಷನ್ ಆಗಿದೆ? ಏನಾಯಿತು?
ಏನಿಲ್ಲ, ಹೋಗು ದೀಪ.
ಹ್ಞೂ ಸರಿ ಆಯಿತು,
ವಿಡಿಯೋ ಯಾಕೆ ಮಾಡ್ತಿದ್ಯಾ?
ನಿನ್ನ ತೋರ್ಸೋಕ್ಕೆ.
ಹ್ಮ್, ತಲೆ.
ಏ ಅಲ್ಲಿ ಯಾರ್ದೋ ಫೋನ್ ಬರ್ತಾಯಿದೆ.
ಹಾಂ.
ನನ್ನ ರೂಮಿಗೆ ಯಾವ್ದ್ಯಾವ್ದೆಲ್ಲ ತರಬೇಕು ಅದನ್ನೆಲ್ಲ ನಾನು ಮೇಲ್ಗಡೆ ತಂದುಬಿಡ್ತೀನಿ ಕೆಳಗಡೆ ಹೋದಾಗ ಆಲ್ಮೋಸ್ಟು. ಇಲ್ಲಿ ನೋಡ್ಬೋದು, ಇದು ನಮ್ಮ ಮಮ್ಮಿ ಯೂಸ್ ಮಾಡೋದಕ್ಕೆ. ನಮ್ಮ ಮಮ್ಮಿ ಇದನ್ನೇ ಯೂಸ್ ಮಾಡೋದು ಅವಾಗಿಂದನೂ, ಇದು ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆಯಂತೆ. ಸೊ ಅವ್ರು ಇದನ್ನೇ ಯೂಸ್ ಮಾಡೋದು. ಸೊ ಇದ್ರದ್ದು ಪ್ರೈಸ್ ಬಂದು ಎಂಟುನೂರ ಒಂಬತ್ತು ರೂಪಾಯಿ. D mart price ಬೇರೆ ಇರುತ್ತೆ. D Mart price around four fifty ರುಪೀಸೋ five hundred ರುಪೀಸೋ ಇರುತ್ತೆ ಇದು ಅಷ್ಟೇ. ಮತ್ತು ನಮ್ಮನೇಲಿ ಕೋಲ್ಗೇಟ್ ನಾವು ಯೂಸ್ ಮಾಡೋದು. ಇದರಲ್ಲೇ ಅವಾಗವಾಗ ಅದು ಇದು ಚೇಂಜ್ ಮಾಡ್ತಾ ಇರ್ತೀವಿ ಅಷ್ಟೇ. ಯಾವುದೇದೋ ಒಂದು ಬರುತ್ತೆ, red colour, blue colour, green colour, white colour, ಯಾವ್ದು ಸಿಗುತ್ತೆ ಅದನ್ನು ಅಷ್ಟೇ. ಇದರಲ್ಲೇನು ಸ್ಪೆಸಿಫಿಕ್ ಇಲ್ಲ, ಬಟ್ ಕೋಲ್ಗೇಟ್ ಯೂಸ್ ಮಾಡ್ತೀವಿ ಅಷ್ಟೇ. ಮತ್ತು ಇದು ಡೆಟಾಯಿಲ್ ಬಂದು ಇದು ಮನೆಗೆ ಯಾರಾದ್ರು ಬರ್ತಾರಲ್ವಾ, ಸೊ ಅವ್ರು ಯೂಸ್ ಮಾಡೋದಕ್ಕೋಸ್ಕರ ನಾವು ಇದನ್ನು ತೊಗೊಳ್ಳೋದು. ಈ ಥರದ್ದು ಒಂದಿಷ್ಟು ಸೆಟ್ ತಂದು ತಂದುಬಿಡ್ತೀವಿ ಇದು. ಮತ್ತು ಸಿಂಥಾಲ್ ಆ ಥರದ್ದೆಲ್ಲ ಮನೆಗೆ ಯಾರಾದ್ರು ಗೆಸ್ಟ್ ಎಲ್ಲ ಬರ್ತಾರಲ್ವ, ಅವರಿಗೆ ಇದು ಕಂಫರ್ಟ್ ಆಗಲ್ಲ, ನಾವೆಲ್ಲ ಯೂಸ್ ಮಾಡ್ತಿರೋದು ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು ಅವ್ರಿಗೋಸ್ಕರ ಇದೊಂದು ಎಮರ್ಜೆನ್ಸಿ ಸೋಪ್ ಅಂತ ಹೇಳ್ಬೋದು. ಇದನ್ನು ಒಂದಿಷ್ಟು ಸೆಟ್ಗಳನ್ನ ತಂದಿಟ್ಟಿರ್ತೀವಿ ಯಾವಾಗ್ಲೂ.
ಇದನ್ನು ಒಂದು ಸೈಡ್ ಸುಮ್ಮನೆ ಹಂಗೆ ಒಂದು ಕಾರ್ನರಲ್ಲಿ ಇಟ್ಬಿಡ್ತೀವಿ ಅಷ್ಟೆ. ಇದು ಸೋಮದು ಫೇಸ್ ವಾಶ್, ಇದು ಅವ್ರು ಯೂಸ್ ಮಾಡೋದು ಚಾರ್ಕೋಲ್ ಫೇಸ್ ವಾಶು. ಮತ್ತು ಇದೊಂದು ಏರ್ವಿಕ್ ಇರುತ್ತೆ. ಏರ್ವಿಕ್ ಬಂದು ಅಡುಗೆ ಮನೇಲಿ ಯೂಶ್ವಲಿ ಇಡ್ತೀನಿ ನಾನು. ಅಡುಗೆ ಮನೇಲಿ ಒಂದು ಅಡುಗೆ ಮಾಡುವಾಗ ವಾ ಅಂತ ಫ್ರೆಶ್ ಏರ್ ತೊಗೊಂಡು ಇದರಿಂದ ಒಂದು ಯಾವ್ದಾದ್ರು ಕಾರ್ನರಲ್ಲಿ ಇಟ್ಟಿರ್ತೀನಿ. ಅದೇ ಮುಖ ಕುಡಿಯೋ ಥರ ಇಟ್ಕೊಳ್ಳೋದಿಲ್ಲ. ನಂಗೆ ಅಷ್ಟೊಂದು ಸ್ಮೆಲ್ ಕೂಡ ಆಗಲ್ಲ ಈ ಥರದ್ದು ಪರ್ಫ್ಯೂಮ್ಗಳದ್ದು, because migraine ಇರೋದ್ರಿಂದ ಅದೆಲ್ಲ ತುಂಬ ಟ್ರಿಗರ್ ಮಾಡುತ್ತೆ. ಹಾಗಾಗಿ ಯಾವ್ದಾದ್ರು ಒಂದು ಕಾರ್ನರಲ್ಲಿ ಇಟ್ಬಿಡ್ತೀವಿ. ಹಾಗೆ ಈ ಥರ ಇರುತ್ತೆ, ಸ್ಯಾಚೆಟ್ ಇರುತ್ತೆ, ಚಿಕ್ಕ ಚಿಕ್ಕ ಸ್ಯಾಚೆಟ್ಗಳು ಬರುತ್ತೆ ಇದರಲ್ಲಿ ನೋಡಿ. ಫ್ಲೇವರ್ಸ್ ಇರುತ್ತೆ. ಲ್ಯಾವೆಂಡರ್ ನನ್ನ ಫೇವ್ರೆಟ್ ಫ್ಲೇವರು. ಲ್ಯಾವೆಂಡರ್ನ ಅಲ್ಲಿ ಅಡುಗೆ ಮನೆಗೆ ಹಾಕಿರ್ತೀನಿ ನೋಡಿ. ಇದು ಬೈ ತ್ರೀ ಗೆಟ್ ಒನ್ ಇದರಲ್ಲೇ ಇರುತ್ತೆ. ಇದರಲ್ಲಿ ಮೂರಿದೆ, ಒಂದು ನಾನು ಆಲ್ರೆಡಿ ತೆಗೆದಿದ್ದೀನಿ ಅದೊಂದು. ಆಮೇಲೆ ಇದು ನಿವಿಯಾ. ಇದು ಬಂದು ಏನು ಅಂದರೆ ಬಾಡಿ ವಾಶು. ಯೂಶ್ವಲಿ ನಾನು I don't use soap, ಬಾಡಿಗೆ ಫೇಸ್ಗೆ ಎಲ್ಲ ನಾನು ಸೋಪ್ ಯೂಸ್ ಮಾಡಲ್ಲ, ಓಕೆನಾ. ನಾನು ಬಾಡಿ ವಾಶ್ ಯೂಸ್ ಮಾಡೋದು. ನನ್ನ ಫೇವ್ರೆಟ್ ಎರಡು ಬ್ರ್ಯಾಂಡ್ ಯಾವುದು ಅಂತ ಹೇಳಿದ್ರೆ, ಒಂದು ನಿವಿಯಾ, ಇನ್ನೊಂದು ಪಿಯರ್ಸಿಂದೊಂದು. ಪಿಯರ್ಸಿಂದು ಒಂದು ಬಾಟಲ್ ತಂದರೆ ಅದು ಫೋಮ್ ಜಾಸ್ತಿ ಬರುತ್ತೆ ಅಲ್ವಾ. ಒಂದು ಬಾಟಲ್ ತಂದುಬಿಟ್ರೆ ಮಿನಿಮಮ್ ನಿಮಗೆ ಎರಡು ತಿಂಗಳು ಬರುತ್ತೆ. ನೀವು ಒಬ್ಬರೇ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಬಟ್ ಕಾಸ್ಟ್ಲಿ, ಇದೆಲ್ಲ ಐನೂರು ಆರುನೂರು ರೂಪಾಯಿ ಮೇಲೆ ಇರುತ್ತೆ, ತುಂಬ ಕಾಸ್ಟ್ಲಿ ಇರುತ್ತೆ. ಬಟ್ I think ಏನಂದರೆ ಸೋಪ್ ಹಚ್ಚಿದ್ರೆ ಸ್ವಲ್ಪ ಮೈಯೆಲ್ಲ full rough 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 ಆಗ್ತಿರುತ್ತಲ್ವ, ಇದನ್ನು ಒಂದು ಸ್ವಲ್ಪ ಹಚ್ಚಿದ್ರೆ ಏನಿಲ್ಲ, ಸಾಫ್ಟಾಗಿರುತ್ತೆ ಅಂತ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಮತ್ತು ಫೋಮ್ ಜಾಸ್ತಿ ಬರುತ್ತೆ ಇದರಲ್ಲಿ. ಶವರ್ ಜೆಲ್ ಅಂತ ಹೇಳ್ತಾರೆ ಇದನ್ನು, ಓಕೆನಾ. ಸೊ ಈ ಶವರ್ ಜೆಲ್ನ ಈ ಥರ ಇದರೊಳಗೇ ಕೊಟ್ಟಿರ್ತಾರೆ. ಇದಕ್ಕೆ ಹಾಕ್ಕೊಂಡು ಹಿಂಗೆ ಇದು ಮಾಡಿದ್ರೆ ಫೋಮ್ ಜಾಸ್ತಿ ಬರುತ್ತೆ, ಆವಾಗ ನಮಗೆ ಚೆನ್ನಾಗಿ ಅನಿಸುತ್ತೆ, ಒಂಥರ ಫ್ಲೇವರ್ಫುಲ್ಲಾಗಿರುತ್ತೆ ಅಲ್ವಾ. ಸೊ ಚೆನ್ನಾಗಿರುತ್ತೆ. ಸೊ ನಾನು ತೊಗೊಂಡಿರೋದು ಲೆಮನ್ ಫ್ಲೇವರು. ಇದರಲ್ಲಿ ತುಂಬ ತುಂಬ ಬೇರೆ ಬೇರೆ ಫ್ಲೇವರ್ಸ್ ಎಲ್ಲ ಬರುತ್ತೆ, ಓಕೆನಾ. ಇಷ್ಟು ನಾನು ಇಲ್ಲಿ ನನ್ನ ಕಬೋರ್ಡ್ ಒಳಗೆ ಜೋಡಿಸ್ಬೇಕು ಇವಾಗ.
चैन के ऊपर हम एक डबल क्रोशिया बना लेंगे
ಹೆಂಗಪ್ಪ ಕರಿಯೋದು?
इस तरीके से। देखिए, तो यहाँ पे हमारा ये दो डबल क्रोशिया बन गया है। हमें बीच में तीन चैन लेना है और डबल क्रोशिया बनाते जाना है।
ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ಸುಮ್ಮನೆ.
यहाँ पे हमारा ये जाली तैयार होगा
ಅಳ್ ಅಳ್ತಾ ಇದೆಯಾ?
ಹಾಲು ಹಾಲಂತೆ. ಸುಮ್ಮನಿರು ಸುಮ್ಮನಿರು
यहाँ पे हमें बीच में मोती नहीं डालना है, जो हम डिजाइन बना रहे हैं हमें इसी डिजाइन ज़्यादा ज़रूरत है।
ಸುಮ್ಮನಿರು. ಕಚ್ತಾಳೆ ಕೀಕಿ ಅಲ್ಲಿ ಬಿಟ್ಕೊಂಡು ನೋಡಿ ನೋಡಲ್ಲಿ.
हमें इस जाली में बीच में मोती नहीं डालना है।
ಕೀಕು ಕೀಕು ಅನ್ನು.
तो यहाँ पे थ्री का चैन करके हम ये मोती डाल लेंगे।
ಆಲ್ಮೋಸ್ಟ್ ಎಲ್ಲ ಕಂಡುಬಿಟ್ಟಿದಾವಲ್ಲ.
ಹ್ಞೂ ಬಿಡು.
इसी तरीके से हम दो डबल क्रोशिया
ಆಫ್ ಮಾಡಬೇಕಾ? ನಮ್ಮ ಮನೇಲಿ ನಮ್ಮ ಕೀಕಿ ಮರಿ ಹಾಕಿದ್ದೇ ಹಾಕಿದ್ದು. ನನ್ನ ಮಗಳ ಕಡೆಯಿಂದ ಅದನ್ನು ಪ್ರೊಟೆಕ್ಟ್ ಮಾಡೋದು ತುಂಬ ಕಷ್ಟ ಆಗಿಬಿಟ್ಟಿದೆ ನಮಗಂತೂ. ಇವಳು ಅಲ್ಲಿ ಇಟ್ಕೊಳ್ಳೋಕ್ಕೂ ಮೇಲ್ಗಡೆ ಒಂಥರ ಹೋಗಿ ಹೋಗಿ ಎತ್ಕೊಳ್ಳೋದು, ಆಟಾಡ್ಸೋದು ಹಂಗೆ ಮಾಡ್ತಾಳೆ. ನಂಗೆ ಸ್ವಲ್ಪ ಡಾಗ್ ವಿಷಯದಲ್ಲಿ ತುಂಬ ಕೋಪ ಬಂದ್ಬಿಡುತ್ತೆ, ಏನಾದ್ರು ಬೀಳಿಸ್ಬಿಟ್ರೆ ಅಥವಾ ಏನಾದ್ರು ಆಗಿಬಿಟ್ರೆ ಅಂತ ತುಂಬ ಕಾನ್ಷಿಯಸ್ಸಾಗಿ ನೋಡ್ಕೋತಾ ಇದ್ದೀವಿ. ಬಟ್ ಸ್ಟಿಲ್ ಅವಳ ಕೈಯಿಂದ ಅದನ್ನು ಕಂಟ್ರೋಲ್ ಮಾಡೋದೇ ತುಂಬ ಕಷ್ಟ ಆಗಿದೆ. ತುಂಬ ಎತ್ಕೊತಾ ಇರ್ತಾಳೆ. ಆಮೇಲೆ ಅದು ಕಾಣಿಸಿಲ್ಲ ಅಂದ್ರೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಎಲ್ಲಿ ಎಲ್ಲಿ ಮೀಮಿ ಎಲ್ಲಿ ಮೀಮಿ ಎಲ್ಲಿ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಒಟ್ಟಿನಲ್ಲಿ ಹೆಂಗೋ ಆಟಾಡ್ಕೊಂಡಿದೆ. ಬಟ್ ಇನ್ನೊಂದು ಸ್ವಲ್ಪ ಅವಕ್ಕೆಲ್ಲ ಗೊತ್ತಾಗ್ಬಿಟ್ರೆ ಒಂಚೂರು ಇವಳಿಗೆ ಹತ್ರನೇ ಬರೋಕ್ಕೆ ಬಿಡಲ್ಲ, ಎಲ್ಲ ಕಚ್ತಾ ಇರ್ತವೆ ಸರಿಯಾಗೆ ಆ ಥರ. ಬಟ್ ಈಗ ಕಷ್ಟ ಅವಳನ್ನ ಮೇಂಟೈನ್ ಮಾಡೋಕ್ಕೂ. ನಮ್ಮ ತೋಟದಲ್ಲಿ ಒಂದು ನಾಲ್ಕು ಹೀರೆಕಾಯಿ ಆಗಿತ್ತು, ಎರಡು ನಾವಿಟ್ಕೊಂಡು ಎರಡು ಆಂಟಿ ಮನೆಗೆ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಅವ್ರಿಗೆ ಕೊಟ್ಟು ಬಂದೆ. ತುಂಬ ಚೆನ್ನಾಗಿತ್ತು, ಬಲ್ತಿರೋ ಥರ ಕಾಣುತ್ತೆ, ಬಟ್ ತುಂಬ ಎಳೆದು ಇದು.
ಎಳ್ಕಬೋದು.
<laughs> ರೋಡ್ ಮೇಲೆ ಕುತ್ಕೊಬಿಟ್ಟಿದ್ಯಲ್ಲ.
ಅಲ್ಲಿ ರಸ್ತೆ ಪಕ್ಕ ಮಾರ್ತಿರ್ತಾರ.
ತಶು ಬಂಗಾರ.
ಇಲ್ಲಿ ಗಿಡದಲ್ಲಿ ಐತೆ, ಒಂದು ಗಿಡ ಬಿಡಲ್ಲ ಅದು. ಇದು ಈ ಇವು ಸಣ್ಣವು.
ಆ ಇದು ಹ್ಮ್ ಇದು ಎಲ್ಲ ಗಿಡಕ್ಕೂ ಬೀಳ್ತದೆ ಇದು. ಓ, ಈ ಗಿಡನಾ ಇದ? ಸೀಡೆ ತರ, ಸೀಡೆ ಸೀಡೆ.
ಸೀಡೆ ತರ.
ನೋಡು, ಅದನ್ನ ಕಾಂಗ್ರೆಸ್ ಗಿಡನೇ ತಿಂದಿದೆ.
ಅದನ್ನೇ ಬಿಟ್ಟಿಲ್ಲ, ಬೇರೆ ಗಿಡ ಬಿಟ್ಟತ್ತ ಅದು.
ಏನು ಮಾಡಿ
ಅದು.
ಹೋಗ್ಬರ್ತೈತೆ.
ಅದೇನ್ ಗಿಡ ಅದು?
ಅಲ್ಲೋಡಲ್ಲಿ ಏನಂಟಿ?
ಅದೇನ್ ಗಿಡ?
ಬೀನ್ಸು.
ಅದು ಡಬಲ್ ಬೀನ್ಸಾ?
ಹಾಂ, ಡಬಲ್ ಬೀನ್ಸ್.
ಅಲ್ಲ, ಫ್ರೀ ಇದ್ರ ಅಂತ ಬರೋಣ ಅಂತ. ಹೌದಾ?
ಹಬ್ಬ ಅಲ್ಲ.
ಸರಿ ಸರಿ. ಅದೇ ನೋಡಕ್ಕೆ ಸೀರೆ. ಹಾ,
ಓ, ಇಲ್ಲಿ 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 ಇಲ್ಲಿ.
ಸೆಕೆಂಡ್ ಮನೆನಾ?
ಹ್ಮ್ ಹಾ, ಈ
ಸರಿ ಸರಿ ಸರಿ, ಹೋಗ್ಬೇಕು, ಹೋಗಿ ಬರ್ತೀನಿ ಹಂಗಾರೆ.
ಬೇಡ ಬೇಡ, ಬೀಳ್ತೀಯ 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 ಬೀಳ್ತೀಯಾ.
ಹೆಂಗ್ ಗೊತ್ತಾಯ್ತು ಜೊತೆ ನಿಂಗೆ ರೋಡ್ ಹಾಕವ್ರೆ? ಓ, ಕಣ್ಣು ಮುಚ್ಕೊಳ್ಳಿ. ಕಳ್ಳಿ ಕಳ್ಳಿ
ಸೈಡ್ ಬಾ, ಸೈಡ್ ಬಾ.
ಕಳ್ಳಿ. ಎತ್ಕೊಬಿಡ್ತಾರೆ ಅಂತ ಅವಳು. ಅಲ್ಲೋಡು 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 ಅಲ್ಲೋಡು, ಓಡು ಓಡು, ತಪ್ಪಿಸ್ಕೊಂಡು ಓಡ್ತಾಳೆ. G M S tomato ಅದಾರಲ್ಲ.
ಬೀಳಿಸ್ಬೇಡ.
ಹ್ಞೂ, ಗಾಡಿ ಬರ್ತದೆ, ಗಾಡಿ ಬರ್ತದೆ.
ತಗೋ, ಸೈಡ್ ಬಾ. ಬೇಡ, ಅಂಕಲ್ ದುಡ್ಡು ಕೊಟ್ಬಿಡು.
ಏಯ್ ಸೈಡ್ ಬಿಟ್ಟಳಮ್ಮ ತಾಯಿ.
ಅಂಕಲ್ ತಗೊಳ್ಳಿ. ತಗೊಳ್ಳಿ ಅಂತ ಕೊಟ್ಬಿಡ್ಬೇಕು.
ರಫಾಗದೆ ತಾರು.
ಹಿಂಗೆ ಇದ್ರು ಸರಿ, ಮನೆ ಖಾಲಿಯಾಗಿ ಫ್ರೀಯಾಗಿ ಮನೆ ಜಾಸ್ತಿ ಗಾಡಿಗಳಾಗ್ಬಿಟ್ರಿ ರೋಡಲ್ಲಿ ನಡೀಕೆ ಕಷ್ಟ ಆಗ್ಬಿಡ್ತದೆ ನಾವು ಆಮೇಲೆ.
ಚಿಕ್ಕಮ್ಮ.
ಸಾಕು.
ಅವ್ಳ್ದು ಅವ್ಳ್ದು ಇದ್ ನೋಡಲ್ಲ, ಎಷ್ಟು ಚೆನ್ನಾಗಿದೆ ನೋಡಮ್ಮಿ.
ಹಾ, ಬರಲ್ಲ.
ಏನು ಏನು
ನೀವು ಹಿಂಗ್ ಮಾಡಿ, ನಾನು ನಿಮ್ನ ಹಿಡ್ಕೋತೀನಿ.
ನೀನನ್ನ ಬೀಳ್ಸ್ಬಿಟ್ರೆ
ಬಿದ್ರೆ ಬೀಳ್ತೀರ, ಅದ್ರಲ್ಲಿ ಏನಿದೆ?
ಏನು ಲ್ಯಾಪ್ ಇದು, ಟ್ಯಾಬ್ಲೆಟ್ ಅದು.
ಆ ದೊಡ್ಡ ಪಾಪ ನಾನ್ ಮಾಡಲ್ಲ.
ಆ ದೊಡ್ಡ ಪಾಪ ಮಾಡಲ್ವಂತೆ.
ಇಲ್ಲಿ ಹತ್ರನೇ ಇರ್ತೀನಿ, ಬಂದ ತಕ್ಷಣ ನಾನು ಕ್ಯಾಚ್ ಹಿಡ್ಕೊಂಡ್ಬಿಡ್ತೀನಿ.
ಏನೋ ಕರಿತಾ ಇತ್ತು.
ನೀನ್ ಬಿದ್ಬಿಟ್ರೆ ತಲೆ ಹೊಡಿಯುತ್ತೆ ಅಷ್ಟೇ, ಏನಾಗಲ್ಲ.
ಬೈತು ಬೈತು.
ಹಾಸ್ಪಿಟ್ಲ್ಗೆ ಹೋದ್ರೆ ಸರಿ ಆಗುತ್ತೆ ಅಲ್ವಾ ಅಕ್ಕ?
ಹ್ಮ್.
ನಾನೇ ಅಷ್ಟೊಂದು ರಿಸ್ಕ್ ತಗೊಂಡು ಹಿಡ್ಕೊಳ್ಳೋದೇ ಇಲ್ಲ.
ಈ ಕರೆ
ಚಿನ್ನು, ಪ್ಲೇನ್ ಕಿಸ್ ಕೊಡಪ್ಪ, ಪ್ಲೇನ್ ಕಿಸ್ ಕೊಡಪ್ಪ.
ಬುಜ್ಜಿ ಎಲ್ಲೋದ?
ಹ್ಮ್ ಪ್ಲೇನ್ ಕಿಸ್ ಕೊಡಿಲ್ಲಿ, ತಿರ್ಗಿಲ್ಲಿ.
ಏ ಬಿಡ, ಇದನ್ನ ಅಡ.
ಬೇಬಿ, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು,
ಅವ್ರಿಬ್ರು ಕಕ್ಕ ಮಾಡ್ಲೇ ಇಲ್ವಲ್ಲ ನೋಡಿ. ಫ್ರೀ ಇದ್ದಾಗ ಬಿಡೆ ಅಂದ್ರೆ ನಿಂತವಳೆ.
ಕೊಡು. ಅಲ್ಲಿ ಮಂಜು ಅಕ್ಕಂಗ್ ಪ್ಲೇನ್. ಹುಷಾರು.